ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಕನ್ನಡ ವ್ಯಾಕರಣದ ಮುಂದುವರಿದ ಭಾಗವಾಗಿ ಭೋಗ ಷಟ್ಪದಿ, ಭೋಗ ಷಟ್ಪದಿಯ ಲಕ್ಷಣಗಳು, ಭೋಗ ಷಟ್ಪದಿಯಲ್ಲಿ ಮಾತ್ರೆಗಳ ವಿಂಗಡಣೆ ಹೇಗಾಗುತ್ತೆ, ಗಣ ವಿಭಾಗ ಮಾಡೋದು ಹೇಗೆ, ಪ್ರಸ್ತಾರ ಹಾಕೋದು ಹೇಗೆ ಅನ್ನುವಂಥದ್ದನ್ನು ನಾವು ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಆರಂಭಿಸೋಣ. ಭೋಗ ಷಟ್ಪದಿ ಇದು ಕೂಡ ಷಟ್ಪದಿಯ ಒಂದು ವಿಧ. ಆರು ಸಾಲುಗಳು ಇರುವಂತಹದ್ದು ಭೋಗ ಷಟ್ಪದಿ. ಇಲ್ಲಿ ಒಂದು, ಎರಡು, ನಾಲ್ಕು, ಐದನೇ ಸಾಲುಗಳು ಸಮವಾಗಿರ್ತವೆ. ಮೂರು ಮತ್ತು ಆರನೇ ಸಾಲುಗಳು ಸಮವಾಗಿರ್ತವೆ. ಇಲ್ಲಿ ಭೋಗ ಷಟ್ಪದಿಯಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣ ಒಂದನೇ ಸಾಲಿನಲ್ಲಿ ಬರುತ್ತೆ. ಮೂರು ಮಾತ್ರೆಯ ನಾಲ್ಕು ಗಣ ಅಂದರೆ ಹನ್ನೆರಡು ಮಾತ್ರೆ ಬರುತ್ತೆ. ಇಲ್ಲೂ ಕೂಡ ಎರಡನೇ ಸಾಲಿನಲ್ಲೂ ಕೂಡ ಮೂರು ಮಾತ್ರೆಯ ನಾಲ್ಕು ಗಣ ಹನ್ನೆರಡು ಮಾತ್ರೆ. ಇಲ್ಲಿ ಮೂರನೇ ಸಾಲಿನಲ್ಲಿ ಮೂರು ಮಾತ್ರೆಯ ಆರು ಗಣ ಒಂದು ಗುರು ಬರ್ತದೆ. ಅಂದರೆ ಒಟ್ಟು ಇಪ್ಪತ್ತು ಮಾತ್ರೆಗಳು ಬರುತ್ತೆ. ಇನ್ನು ನಾಲ್ಕನೇ ಸಾಲಿನಲ್ಲೂ ಸೇಮ್ ಮೂರು ಮಾತ್ರೆಯ ನಾಲ್ಕು ಗಣ ಜೊತೆಗೆ ಏನಾಗುತ್ತೆ ಅಂದರೆ ಹನ್ನೆರಡು ಮಾತ್ರೆ ಬರುತ್ತೆ. ಇಲ್ಲೂ ಕೂಡ ಮೂರು ಮಾತ್ರೆಯ ನಾಲ್ಕು ಗಣ ಹನ್ನೆರಡು ಮಾತ್ರೆ ಬರುತ್ತೆ. ಇಲ್ಲೂ ಆರನೇ ಸಾಲಿನಲ್ಲಿ ಮೂರು ಮಾತ್ರೆಯ ಆರು ಗಣ ಒಂದು ಗುರು ಬರುತ್ತೆ. ಒಟ್ಟು ಇಪ್ಪತ್ತು ಮಾತ್ರೆ ಬರುತ್ತೆ. ಈಗ ನಾವು ಒಂದೊಂದೇ ಒಂದೊಂದೇ ಮಾತ್ರೆಯನ್ನು ಲಘು ಗುರುವನ್ನು ಹಾಕ್ತಾ ಗಣ ವಿಭಾಗಿಸೋಣ. ಅದಕ್ಕಿಂತ ಮುಂಚೆ ಇಲ್ಲಿರುವಂಥ ಪದ್ಯವನ್ನು ನಾವು ಓದೋಣ ಒಂದ್ಸಲಿ. ತಿರುಕ ನೋರ್ವ ನೂರ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹೊರಗಿರು ಹೊರಗಿರುತ್ತಲೊಂದು ಕನಸು ಕಂಡನೆಂತಾನೆ. ಪುರದ ರಾಜ ಸತ್ತ ನವಗೆ ವರಕುಮಾರರಿಲ್ಲದಿರಲು ಕರಿಯ ಕೈಗೆ ಕುಸುಮ ಮಾಲೆ ಇತ್ತು ಪುರದೊಳು ಅನ್ನುವಂಥ ಈ ಪದ್ಯ ಇದೆ. ಈ ಪದ್ಯಕ್ಕೆ ನಾವು ಮಾತ್ರೆಯನ್ನು ಹಾಕೋಣ. ತಿರುಕ ಅಂತ ಇದೆ, ಇಲ್ಲಿ ಲಘು ಆಗ್ತದೆ. ತಿ ರು ಅನ್ನೋದು ಕೂಡ ಲಘು ಆಗುತ್ತೆ, ಕ ಅನ್ನೋಂಥದ್ದು ಕೂಡ ಲಘು ಆಗ್ತದೆ. ಇದು ಗಣ ವಿಭಾಗ ಮಾಡೋಣ. ಮೂರು ಮಾತ್ರೆ. ನೋರ್ವಾ ಅಂದಾಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ. ಜೊತೆಗೆ ನೋ ಅನ್ನಂದ್ರೆ ಓ ಅನ್ನುವಂಥ ದೀರ್ಘ ಸ್ವರ ಇರೋದ್ರಿಂದ ಗುರು ಆಗ್ತದೆ. ವಾ ಅನ್ನುವಂಥದ್ದು ಲಘು ಆಗ್ತದೆ. ಮೂರು ಮಾತ್ರೆ ಗಣ ವಿಭಾಗ ಆಯ್ತು. ನೆಕ್ಸ್ಟು ನೂರ. ನೂರ ಅಂದಾಗ ಇದು ಗುರು ಆಗುತ್ತೆ. ನೂ ಅಂದ್ರೆ ಹೂ ಅನ್ನುವಂಥ ದೀರ್ಘ ಸ್ವರ ಇದೆ, ರ ಅನ್ನುವಂಥ ಹ್ರಸ್ವ ಸ್ವರ ಅಂದ್ರೆ ರಾಗೆ ಹಾ ಅನ್ನುವಂತ ಹ್ರಸ್ವ ಸ್ವರ ಸೇರಿ ರಾ ಆಗಿದೆ. ಇಲ್ಲಿ ಮುಂದೆ ಅಂದಾಗ ಒತ್ ಅನುಸ್ವಾರ ಇರೋದ್ರಿಂದ ಗುರು ಆಗುತ್ತೆ. ದೇ ಅಲ್ಲಿ the plus A ಇರೋದ್ರಿಂದ ದೇ ಹ್ರಸ್ವ ಸ್ವರ ಇದೆ. ಅಂದ್ರೆ ಇಲ್ಲಿ ಮೂರು ಮಾತ್ರೆ, ಇಲ್ಲೂ ಮೂರು ಮಾತ್ರೆ, ಮೂರು ಮಾತ್ರೆಯ ನಾಲ್ಕು ಗಣ, ಒಟ್ಟು ಹನ್ನೆರಡು ಮಾತ್ರೆ. ಈಗ ಎರಡನೇ ಸಾಲನ ನೋಡೋಣ. ಇಲ್ಲೂ ಕೂಡ ಮೂ ಮೂ ಅಂದಾಗ ಊರನ್ನಂತ ಹ್ರಸ್ವ ಸ್ವರ ಇರುತ್ತೆ, ರು ಅಂದಾಗ್ಲೂ ಕೂಡ ಹ್ರಸ್ವ ಸ್ವರ, ಇಲ್ಲೂ ಕೂಡ ಕು ಅಂದಾಗ ಹ್ರಸ್ವ ಸ್ವರ ಇದೆ, ಮೂರು ಕು, ಇಲ್ಲೂ ಕೂಡ ಮೂರು ಮಾತ್ರೆ ಆಯಿತು. ಇಲ್ಲಿ ಅರ್ಕ ಒತ್ತಿದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಇದು ಲಘು ಆಗುತ್ತೆ. ಮತ್ತೆ ಮೂರು ಮಾತ್ರೆಯ ಗಣ ವಿಭಾಗ ಮಾಡೋಣ. ಶಾಲೆ ಅಂದಾಗ ಇಲ್ಲಿ ಶಾ ಅಂದಾಗ ಹಾ ಅನ್ನುವಂತ ದೀರ್ಘ ಸ್ವರ ಇದೆ, ಗುರು ಆಗುತ್ತೆ. ಲೇ ಅಂದಾಗ ಲಘು ಆಗುತ್ತೆ. ಇಲ್ಲೂ ಕೂಡ ಮೂರು ಮಾತ್ರೆ ಗಣ ವಿಭಾಗ ಮಾಡೋಣ. ಎಲ್ಲಿ ಎಲ್ಲಿ ಅಂದಾಗ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಇದು ಲಘು ಆಗುತ್ತೆ. ಇಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣ is equal to ಹನ್ನೆರಡು ಮಾತ್ರೆ. ಈಗ ಮೂರನೇ ಸಾಲು ನೋಡೋಣ. ಓ ಲಘು, ರಾ ಲಘು, ಗಿ ಹ್ರಸ್ವ ಸ್ವರನೇ ಇದೆ ಗೀಲಿ ಮೂರು ಮಾತ್ರೆ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಇದು ಲಘು ಆಗುತ್ತೆ. ಇಲ್ಲೂ ಕೂಡ ಮೂರು ಮಾತ್ರೆಯ ಗಣ ವಿಭಾಗ ಮಾಡೋಣ. ಇಲ್ಲಿ ಲೊಂದು ಲೊಂದು ಅಂದಾಗ ಇಲ್ಲಿ ಅನುಸ್ವಾರ ಇದೆ, ದು ಅಂದಾಗ ಇಲ್ಲಿ ಹ್ರಸ್ವ ಸ್ವರ ಇದೆ, ಮೂರು ಮಾತ್ರೆ ಆಯಿತು. ಕನಸ ಅಂದಾಗ ಇಲ್ಲಿ ಮೂರು ಮಾತ್ರೆ ಆಯ್ತೆ, ಕಾಲು ಲಘು ಆಗುತ್ತೆ, ನಾಗು ಲಘು ಆಗುತ್ತೆ, ಸಾನು ಲಘು ಆಗುತ್ತೆ, ಇಲ್ಲೂ ಕೂಡ ಮೂರು ಮಾತ್ರೆ. ಇಲ್ಲಿ ಕಂಡ ಅಂದಾಗ ಅನುಸ್ವಾರ ಇದೆ, ಇದು ಲಘು ಆಗುತ್ತೆ. ನೆಂತ ಅಂದಾಗ ಗುರು ಆಗುತ್ತೆ, ಇದು ಕೂಡ ಲಘು ಆಗುತ್ತೆ, ಇದು ಮೂರು ಮಾತ್ರೆ. ಇಲ್ಲಿ ನೇ ಮೂರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರುವಾಗುತ್ತೆ.
ಅವ್ರ ಮೇಲೆ
ಇಲ್ಲಿ ನಾವು ಗಣ ವಿಭಾಗ ಮಾಡೋದಾದ್ರೆ ಮೂರು ಮಾತ್ರೆಯ ಆರು ಗಣ, ಎರಡು ಲಘು, ಒಟ್ಟು ಇಪ್ಪತ್ತು ಮಾತ್ರೆ.
ಏನು ಆ ಮೆಟ್ಟಿನ ಮೇಲೆ ಇಟ್ಕೊಂಡು ಹೋಗ್ತೀನಿ. ಇಟ್ಕೊಂಡು ಇಟ್ಕೊಂಡು ಅಲ್ಲಿ ಆಚೆಗೆ ಆ ಕಡೆ ಆಚೆ ಹಾಕೊಳ್ಳಿ ಇವತ್ತಿಗೆ ಇವತ್ತು ಮತ್ತೆ.
ಪುರದ ರಾಜ ಸತ್ತನವಗೆ ಅಂದಾಗ ಇಲ್ಲಿ ಲಘು ಲಘು ಲಘು, ಇಲ್ಲೂ ಕೂಡ ಮೂರು ಮಾತ್ರೆ. ರಾಜ, ಇಲ್ಲಿ ದೀರ್ಘ ಸ್ವರ, ಇಲ್ಲೂ ದೀರ್ಘ ಸ್ವರ ಸಹಿತ, ಇಲ್ಲಿ ಹ್ರಸ್ವ ಸ್ವರ ಸಹಿತ ಅಕ್ಷರ ಇದೆ ವ್ಯಂಜನ, ಇಲ್ಲೂ ಕೂಡ ಮೂರು ಮಾತ್ರೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ತ ಲಘು ಆಗುತ್ತೆ, ಮೂರು ಮಾತ್ರೆ. ನವಗೆ ಲಘು ಲಘು ಲಘು, ಇಲ್ಲೂ ಕೂಡ ಮೂರು ಮಾತ್ರೆ. ಸೊ ಮೂರು ಮಾತ್ರೆಯ ನಾಲ್ಕು ಗಣ, ಒಟ್ಟು ಹನ್ನೆರಡು ಮಾತ್ರೆ. ಇನ್ನ ಲಘು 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 ಮೂರು ಮಾತ್ರೆ. ಮ ಗುರು ಆಗುತ್ತೆ, ರ ಲಘು ಆಗುತ್ತೆ, ಇಲ್ಲೂ ಕೂಡ ಮೂರು ಮಾತ್ರೆ. ಒತ್ತಕ್ಷರ ಹಿಂದಿನ ಅಕ್ಷರ ಲಘು ಆಗುತ್ತೆ, ಲ ಗುರು ಆಗುತ್ತೆ. ಒತ್ತಕ್ಷರದ ಹಿಂದಿನ ಅಕ್ಷರ ಲ ಲಘು ಆಗುತ್ತೆ, ಇದು ಕೂಡ ಮೂರು ಮಾತ್ರೆ. ದಿರಲು ಲಘು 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 ಮೂರು ಮಾತ್ರೆ, ಒಟ್ಟು ಮೂರು ಮಾತ್ರೆಯ ನಾಲ್ಕು ಗಣ, ಒಟ್ಟು ಹನ್ನೆರಡು ಮಾತ್ರೆ. ಇಲ್ಲಿ ಕರಿಯ ಕೈಗೆ ಕುಸುಮ ಮಾಲೆ ಇತ್ತು ಅಂತ ಇದೆ, ಇಲ್ಲೂ ಕೂಡ ಲಘು ಲಘು, ಇಲ್ಲೂ ಕೂಡ ಮೂರು ಮಾತ್ರೆ. ಕೈಗೆ ಹೈ ಇರೋದ್ರಿಂದ ಆ, ದೀರ್ಘಸ್ವರ ಸಹಿತ ವ್ಯಂಜನ ಗುರು ಆಗುತ್ತೆ, ಇದು ಲಘು ಆಗುತ್ತೆ. ಇಲ್ಲಿ ಮೂರು ಮಾತ್ರೆ, ಲಘು ಲಘು ಲಘು, ಇಲ್ಲೂ ಕೂಡ ಮೂರು ಮಾತ್ರೆ. ಇಲ್ಲಿ ದೀರ್ಘ ಸ್ವರ ಇದೆ, ಗುರು ಆಗುತ್ತೆ, ಲೇ ಲಘು ಆಗುತ್ತೆ, ಮೂರು ಮಾತ್ರೆ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಇದು ಲಘು ಆಗುತ್ತೆ, ಇದು ಮೂರು ಮಾತ್ರೆ. ಇಲ್ಲಿ ಪು ಲಘು, ಇಲ್ಲೂ ಲಘು, ಇಲ್ಲೂ ಲಘು, ಒಟ್ಟು ಇದು ಕೂಡ ಮೂರು ಮಾತ್ರೆ. ಳು ಒತ್ತಕ್ಷರದ ಇಲ್ಲಿ ನೋಡಿ ಪುರದೊಳು ಅಂತಿದೆ, ಪುರದೊಳು ಅಂತಿದೆ. ಏನಿದೆ ಇದು?
ಇದು ಕೂಡ ಲಘು ಆಗುತ್ತೆ, ಲಘು ಆಗುತ್ತೆ, ಲಘು ಆಗುತ್ತೆ. ಆರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರು ಆಗುತ್ತೆ. ಇಲ್ಲೂ ಕೂಡ ಮೂರು ಮಾತ್ರೆಯ ಆರು ಗಣ ಪ್ಲಸ್ ಎರಡು ಗುರು, ಒಟ್ಟು ಇಪ್ಪತ್ತು ಮಾತ್ರೆ. ಅಂದಾಗ ನೋಡಿ, ಮೂರು ಮಾತ್ರೆಯ ನಾಲ್ಕು ಗಣ ಮೊದಲನೇ ಸಾಲು ಅಂದ್ರೆ ಹನ್ನೆರಡು ಮಾತ್ರೆ ಬಂತು. ಇಲ್ಲೂ ಕೂಡ ಹನ್ನೆರಡು ಮಾತ್ರೆ ಬಂತು. ಇಲ್ಲಿ ಮೂರು ಮಾತ್ರೆಯ ಆರು ಗಣ ಅಂದ್ರೆ ಆರು ಮೂರ್ಲ ಹದಿನೆಂಟು ಪ್ಲಸ್ ಎರಡು ಒಂದು ಗುರು, ಒಟ್ಟು ಇಪ್ಪತ್ತು ಮಾತ್ರೆ. ಇಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣ, ನಾಲ್ಕನೇ ಸಾಲಲ್ಲೂ ಕೂಡ ಹನ್ನೆರಡು ಮಾತ್ರೆ. ಐದನೇ ಸಾಲಲ್ಲೂ ಕೂಡ ಮೂರು ಮಾತ್ರೆ ನಾಲ್ಕು ಗಣ ಹನ್ನೆರಡು ಮಾತ್ರೆ. ನೆಕ್ಸ್ಟು ಆರನೇ ಸಾಲಿನಲ್ಲಿ ಮೂರು ಮಾತ್ರೆಯ ಆರು ಗಣ ಮತ್ತೆ ಎರಡು ಗುರು ಸೇರಿ ಇಪ್ಪತ್ತು ಮಾತ್ರೆ. ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟಾಗುತ್ತೆ ಅಂದರೆ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತು ನಲವತ್ನಾಲ್ಕು, ನಲವತ್ನಾಲ್ಕು ಹನ್ನೆರಡು ಐವತ್ತಾರು, ಐವತ್ತಾರು ಹನ್ನೆರಡು ಅರವತ್ತೆಂಟು, ಅರವತ್ತೆಂಟು ಇಪ್ಪತ್ತು ಎಂಬತ್ತ ಎಂಟು. ಅಂದರೆ ಭೋಗ ಷಟ್ಪದಿಯಲ್ಲಿ ಒಟ್ಟು ಎಷ್ಟು ಮಾತ್ರೆಗಳು ಬರುತ್ತೆ ಅಂದರೆ ಎಂಬತ್ತೆಂಟು ಮಾತ್ರೆಗಳು ಬರುತ್ತೆ. ಒಟ್ಟು ಎಂಬತ್ತೆಂಟು ಮಾತ್ರೆಗಳು ಬರುತ್ತೆ. ಇದು ಭೋಗ ಷಟ್ಪದಿ. ಭೋಗ ಷಟ್ಪದಿಯ ಗಣ ವಿಂಗಡಣೆ ಹೀಗಾಗುತ್ತೆ ಅನ್ನೋಂಥದ್ದನ್ನ ನಾವು ವಿವರವಾಗಿ ತಿಳ್ಕೊಂಡ್ವಿ ಅಂತ ಹೇಳ್ತೇನೆ.
ಹೋಗಮ್ಮ, ನಂಗೆ ಬೀಳಿಸಿ ಹೋಗವ.
ಇನ್ನೊಂದ್ಸರಿ ಹೇಳ್ತೇನೆ, ಒಂದು ಎರಡು ಮತ್ತು ನಾಲ್ಕು ಮತ್ತು ಐದನೇ ಸಾಲಿನಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣ, ಮೂರು ಮತ್ತು ಆರನೇ ಸಾಲಿನಲ್ಲಿ ಮೂರು ಮಾತ್ರೆಯ ಆರು ಗಣ ಮತ್ತು ಒಂದು ಗುರು ಬರುತ್ತೆ. ಒಟ್ಟು ಇಪ್ಪತ್ತು ಮಾತ್ರೆಗಳು ಬರುತ್ತೆ. ಇಲ್ಲಿಗೆ ಇವತ್ತಿನ ತರಗತಿಯನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮುಂದಿನ ತರಗತಿಯಲ್ಲಿ ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿನ ಮುಗಿಸ್ತಾನೆ. ಧನ್ಯವಾದಗಳು.